ಹೊಸ ಜನರೇಷನ್ ಬರಬೇಕು. ಜಪಾನಿ ಸಿಸ್ಟಮ್ ಅಂತ ಕರಿತೀನಿ. 12 ಕೋಟಿ ಜನರ ಜಪಾನ್ ಇವತ್ತು ಜಗತ್ತಿನ ನಂಬರ್ 3 ಶ್ರೀಮಂತ ದೇಶ. 140 ಕೋಟಿ ಜನರ ಭಾರತ 5ನೇ ಪ್ಲೇಸ್ ಅಲ್ಲಿ ಇದೀವಿ ನಾವು. ಯಾಕೆ ಅಂತ ಅಂದ್ರೆ ನಮ್ಗೆ ಪಕ್ಕದ ಮನೇಲಿ ಕಾರ್ ತಂದ್ರೆ ನಾನು ಕಾರ್ ತರಬೇಕು ಆಟಿಟ್ಯೂಡು, ಪಕ್ಕದ ಮನೇಲಿ ಮನೆ ಕಟ್ಟಿದ್ರೆ ನಾನು ಮನೆ ಕಟ್ಬೇಕು ಆಟಿಟ್ಯೂಡು. ಹಾಗಾದ್ರೆ ಈ ದೇಶನ ಡೆವಲಪ್ ಮಾಡೋದು, ಅಭಿವೃದ್ಧಿ ಮಾಡೋಂಥದ್ದು ನೀವು ನಾವು ಬಿಟ್ರೆ ಇನ್ಯಾರು ಮಾಡ್ಬೇಕು? ಯಾರು ಮಾಡ್ಬೇಕು? ಯಾರು ಮಾಡ್ಬೇಕು? ನಾವೇ ಬೇಡ, ನಾನೇ ತಗೊಳ್ರಿ. ರೀಸೆಂಟ್ ಆಗಿ ಒಂದ್ ಕಡೆ ಮಾತಾಡ್ತಾ ನಂಗೆ ಇದೇ ಬಂದಿತ್ತು, ನಾವು ಅಂತಂದ್ರೆ ನಿಮಗೆ ಪ್ಲೂರಲ್ ಆಗ್ಬಿಡ್ತೀರಾ ನೀವು. ಅವನು ಮಾಡ್ತಾನೆ ಬಿಡು, ಇವನು ಮಾಡ್ತಾನೆ, ನಾನು ಮಲ್ಕೊಂಡ್ಬಿಡೋಣ ಅಂತೇಳಿ. ನಾನೇ ಮಾಡ್ತೀನಿ ಆಟಿಟ್ಯೂಡ್ ಬೇಕು. ಇದನ್ನ ಒಂದು ವಿವೇಕ್ ಬಿಂದ್ರಾ ಅವ್ರ ಮೋಟಿವೇಶನ್ ಒಂದು ಮಾತು ಹೇಳ್ತಾರೆ. ಒಬ್ಬ ಮದುವೆಯಾದ ಪುರುಷನ್ ಪಕ್ಕದಲ್ಲಿ ಹೆಂಡತಿ ಇರ್ತಾಳೆ. ಆ ಹುಡ್ಗಿನ್ ತೋರಿಸಿ, ಏ ಯಾರೋ ಅವಳು ಕೇಳಿದ್ರೆ ನಮ್ಮ ಹೆಂಡತಿ ಅಂತಾನ ನನ್ನ ಹೆಂಡತಿ ಅಂತಾನ ಅವನು. ನಮ್ಮ ಹೆಂಡತಿ ಅಂದ್ರೆ ಊರಾಗಿದ್ದಾರ ಹೆಂಡತಿ ಎಲ್ಲ ಬಿಟ್ಲ ಅವಳು, ನನ್ನ ಹೆಂಡತಿ ಅಂತಾನೆ. ಯಾವತ್ತು ಜಿಂದಗಿ ಜೀವನ ನನ್ನದು ಅಂದ್ಮೇಲೆ ಜವಾಬ್ದಾರಿ ಕೂಡ ನಂದೇ. ನನ್ನ ಮನೆ ಇವತ್ತು ಹಿಂಗಿದೆ, ಅದನ್ನ ಇಂಥ ಮನೆ ಮಾಡ್ತೀನಿ. ಡ್ರೀಮ್ ಇಟ್ಕೊಳ್ಳಿ, ಹೊಸ ಹೊಸ ಆದರ್ಶಗಳು ಇಟ್ಕೊಳ್ಳಿ, ಆಟೋಮೆಟಿಕ್ಲಿ ನೀವು ಗೆಲ್ತೀರಾ. ಅಂಡ್ the last one ನನ್ನ ಕಡೆಯಿಂದ ಹೇಳೋಂಥದ್ದು ಅಂತ ಅಂದ್ರೆ, ನಿಮ್ಮ ಜೀವನದಲ್ಲಿ ಆಟ ಆಡೋದು ಚೆನ್ನಾಗಿ ಕಲ್ತ್ಕೋಬೇಕು. Which games ಅಂತ ಅಂದ್ರೆ, ನೀವು ಒಂದು ಜಿಲ್ಲೆಯನ್ನ ಆಳ್ಬೇಕು ಅಂತ ಆಟಿಟ್ಯೂಡ್ ಇಟ್ಕೊಂಡಿದ್ದೀರಾ ಅಂತ ಅಂದ್ರೆ ಜಿಲ್ಲಾಧಿಕಾರಿ ಆಗ್ಬೇಕು ಅಂತೇಳಿ ಫಸ್ಟ್ ನಿಮ್ಮನ್ನ ನೀವು ಆಳೋದ್ ಕಲ್ತ್ಕೋಬೇಕು. ಜಿಲ್ಲಾಧಿಕಾರಿ ಅನ್ನೋನು 8 ಗಂಟೆಗೆ ಎದ್ರೆ ಆಗೋದಿಲ್ಲ, 5 ಗಂಟೆಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರ್ತವೆ. 5 AM ಹೇಳ್ಬೇಕು. 5 ಗಂಟೆಗೆ ಹೇಳ್ಬೇಕು ಅಂತ ಅಲಾರಾಮ್ ಇಟ್ಕೊಂಡಿದ್ದೀರಾ, ಅಲಾರಾಮ್ ರಿಂಗ್ ಆಗ್ತಾ ಇದ್ದಂಗೆ ಮೊದಲು ಮಾಡುವ ಕೆಲಸ ಏನು? ಸೈಲೆಂಟ್ ಮಾಡೋದು, ಸ್ನೂಸ್ ಮಾಡೋದು ಅಂತೀವಿ. Once you snooze the alarm, ನಿಮ್ ಲೈಫು ಸ್ನೂಸ್ ಆಯ್ತು ಅನ್ಕೊಂಡ್ಬಿಡ್ರಿ. ಸ್ನೂಸ್ ಆಯ್ತು ಅಂತಾನೆ ನಿಮ್ ತಲೆಯಲ್ಲಿ ಇಟ್ಕೊಳ್ರಿ. ನಿಮ್ಮನ್ನ ನೀವು ಗೆಲ್ಲದ ಹೊರತು ಪಂಚಾಯಿತಿ ಅಭಿವೃದ್ಧಿ ಮಾಡಕ್ಕಾಗಲ್ಲ, ನಿಮ್ಮನ್ನ ನೀವು ಗೆಲ್ಲದ ಹೊರತು ಅಸಿಸ್ಟೆಂಟ್ ಕಮಿಷನರ್ ಆಗಕ್ಕಾಗಲ್ಲ, ನಿಮ್ಮನ್ನ ನೀವು ಗೆಲ್ಲದ ಹೊರತು DC ಆಗಕ್ಕಾಗಲ್ಲ. That's why my bitter tablets to you. ಈ ವರ್ಷದ ಒಂದು ರೆಸಲ್ಯೂಷನ್ ಮಾಡ್ಕೊಟ್ರಿ, ಹೊಸ ವರ್ಷದ ಮೊದ್ಲಿಗಿದೀವಿ. ಇನ್ 21 ದಿನ ಫೆಬ್ರವರಿ 1ನೇ ತಾರೀಕು ಒಳಗಾಗಿ ನಾನು 5 AM club, 5 AM club join ಆಗ್ತೀನಿ. 23 ಮುಗಿಯೋದ್ರೊಳಗೆ richest person in my family, ನಮ್ಮ ಕುಟುಂಬದಲ್ಲಿ ಶ್ರೀಮಂತ ವ್ಯಕ್ತಿಯಾಗಿ ಬರ್ತೀನಿ. ಇಡೀ ಕರ್ನಾಟಕಕ್ಕೆ ಬೇಡ. ಈಗ ನಾನು ನಮ್ಮ ಕುಟುಂಬ ಇದೆ, ನಮ್ದು ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ, ಆ ಇಡೀ ಫ್ಯಾಮಿಲಿನಲ್ಲಿ ಡಾಕ್ಟರ್ ಇದ್ದರೂ ಕೂಡ ರಿಚೆಸ್ಟ್ ಪರ್ಸನ್ ಯಾರು ಅಂದ್ರೆ ನಾನೇ. Because my income is more than the doctor. ಅದು ಡಿಸೈಡ್ ಮಾಡಿದೀನಿ. ಮುಂದೆ ನನ್ನ ಟಾರ್ಗೆಟ್ ಏನು? ನನ್ನ ಬೀದಿ ಒಳಗೆ ನಾನು ರಿಚ್ ಆಗ್ಬೇಕು ಅಂತ. ಅದ್ರ ಮುಂದಿನ ಟಾರ್ಗೆಟ್ ಏನು? ಇಡೀ ಊರಿಗೆ ರಿಚ್ ಆಗ್ಬೇಕು. ರಿಚ್ನೆಸ್ ಅನ್ನ ಅಬುಂಡೆನ್ಸ್ ಆಗಿ ಆಹ್ವಾನ ಮಾಡ್ರಿ. ಅದ್ರ ಜೊತೆಗೆ ಯಾರನ್ನ ಕೊಳ್ಳೆ ಹೊಡೆದು ರಿಚ್ನೆಸ್ ತಗೊಳ್ಳೋದಲ್ಲ, ಸಮಾಜೋದ್ಧಾರ ಕೆಲಸ ಮಾಡಿ ಮಾಡ್ಬೇಕು. ಇವತ್ತು ಈಗಿಲ್ ಮಾತಾಡ್ತಾ ಇದೀನಿ ನಾನು, ಒಂದ್ 20 ನಿಮಿಷ ಮಾತಾಡ್ತೀನಿ, ರೆಕಾರ್ಡ್ ಆಗುತ್ತೆ. ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕಿದೆ ಅಂದ್ರೆ ನನಗೆ ದುಡ್ಡು ಬರುತ್ತೆ. ಎಷ್ಟು ಬರುತ್ತೆ? ಹತ್ತತ್ರ 2 ಲಕ್ಷ ರೂಪಾಯಿ ದುಡ್ಡು ಬರುತ್ತೆ. 2 lakh. You can't imagine. ಒಬ್ಬ 20 ನಿಮಿಷಕ್ಕೆ 2 ಲಕ್ಷ ಅಂತಂದ್ರೆ ನಿಮ್ಮಿಂದ ದುಡ್ಡು ಬರಲ್ಲ, ಅದು ಎಲ್ಲಿಂದ ದುಡ್ಡಿದೆ ಅಲ್ಲಿಂದ ಕಿತ್ಕೋತೀವಿ ನಾವು. Because we promote that video to USA, Australia, UK and then Arabian countries. ನನ್ನ ವಿಡಿಯೋಗಳು ಈಗ 13.5 ಲಕ್ಷ ಆಗಿದೆ. ನಿಮ್ ತಲೆಯಲ್ಲಿ ಏನಿದೆ, ಏ ಪಾಠ ಮಾಡೋದ್ರಿಂದ Manjunath_Sir ಇಷ್ಟು ಬೆಳೆದ್ಬಿಟ್ಟಿದ್ದಾರೆ, ಅಷ್ಟು ದೊಡ್ಡ ಚಾನಲ್ ಆಗಿ ಬೆಳೆದಿದೆ ಅಂತ ಇಲ್ಲ. ನಮ್ಮ ಚಾನಲ್ಗೆ ಹತ್ತತ್ರ 5 ಲಕ್ಷ ವ್ಯೂವರ್ಸ್ ಇರೋದು ವಿದೇಶಗಳಲ್ಲಿ. ಆ ದೇಶದ ಜನ ವಿಡಿಯೋ ನೋಡ್ದ ಅಂದ್ರೆ ಬರೋ ದುಡ್ಡೇ ಬೇರೆ, ಈ ದೇಶದ ಜನ ವಿಡಿಯೋ ನೋಡಿದ್ರೆ ಬರೋ ದುಡ್ಡೇ ಬೇರೆ. ಯಾಕಂದ್ರೆ ಭಾರತ ಅತಿ ಕಡಿಮೆ GDP ದೇಶ. ಅಮೇರಿಕಾದ ಒಂದು 10 ನಿಮಿಷ ವಿಡಿಯೋ ನೋಡ್ದ ಅಂತಂದ್ರೆ ನಮಗೆ 100 ರೂಪಾಯಿ ದುಡ್ಡು ಬರುತ್ತೆ. ಭಾರತದ ಒಂದು 10 ನಿಮಿಷ ನೋಡ್ದ ಅಂದ್ರೆ 1 ರೂಪಾಯಿ ದುಡ್ಡು ಬರುತ್ತೆ. That reason ನೀವೇನಂದ್ರೆ ಪ್ರಪಂಚ ಬಹಳ ದೊಡ್ಡದಿದೆ, ಸಿಕ್ಕಾಪಟ್ಟೆ ದುಡ್ಡು ಬಿದ್ದಿದೆ, you can't imagine. ನಿಮ್ ರೆಕ್ಕೆ ಹಿಂಗಂದಷ್ಟು ಪವರ್ಫುಲ್ ಆಗಿ ಬೆಳೀತಾ ಹೋಗ್ತೀರಾ. ಸುಂದರ್ ಪಿಚಾಯ್ ಅನ್ನೋ ಒಬ್ಬ ಇಂಜಿನಿಯರ್ ಹುಡುಗ, ಅವ್ರ ಅಪ್ಪ ಅಮ್ಮ ಡಾಕ್ಟರ್ ಆಗು ಅಂತಾರೆ, ನಾನ್ ಡಾಕ್ಟರ್ ಆಗಲ್ಲ ಇಂಜಿನಿಯರ್ ಆಗ್ತೀನಿ ಅಂತ ಹೋಗ್ತಾನೆ. ಇವತ್ತು ಅವನ್ ಸ್ಯಾಲ್ರಿ ಫಿಕ್ಸ್ ಆಗಿದೆ ಜನವರಿಯಲ್ಲಿ, ಒಂದು ವರ್ಷದ ಸಂಬಳ 10,000 ಕೋಟಿ ರೂಪಾಯಿ ಒಂದ್ ವರ್ಷಕ್ಕೆ. ಇಂಜಿನಿಯರ್ ಮಾಡಿದ ಹುಡುಗ. ಹಂಗಾಗಿ ಯಾವ ಜಾಬ್ ಕೀಳಲ್ಲ. ಒಬ್ಬ ಸ್ಕೂಲ್ ಟೀಚರ್ ಫ್ರಮ್ ಮಹಾರಾಷ್ಟ್ರ ಬಹುಮಾನ ಗೆಲ್ತಾರೆ UK ಇಂದ, ಬರ್ಮಿಂಗ್ಹ್ಯಾಮ್ ಪ್ಯಾಲೇಸ್ ಇಂದ ಒಂದು ಬಹುಮಾನ ಅನೌನ್ಸ್ ಆಗತ್ತೆ. 7 ಕೋಟಿ ರೂಪಾಯಿ ಬಹುಮಾನ. ಯಾವ IAS ಅಧಿಕಾರಿ ಜೀವನ ಪೂರ್ತಿ ದುಡಿದ್ರು ಅಷ್ಟು ಬರಲ್ಲ. ಎಲ್ಲಾ ಜಾಬಲ್ಲೂ ನೇಮ್ ಇದೆ, ಎಲ್ಲಾ ಜಾಬಲ್ಲೂ ಪವರ್ ಇದೆ. ಇವತ್ತು ನೀವು ಮಂಜುನಾಥ್ ಯಾವ IAS ಅಧಿಕಾರಿಯಾಗಿ ನೋಡ್ತಾ ಇಲ್ಲ, ಯಾವ KAS ಅಧಿಕಾರಿಯಾಗಿ ನೋಡ್ತಾ ಇಲ್ಲ, ಒಬ್ಬ ಸಾಮಾನ್ಯ ಗೌರ್ಮೆಂಟ್ ಪ್ರೊಫೆಸರ್ಗೆ ಇಡೀ ಜಗತ್ತಿನಲ್ಲಿ 13-14 ಲಕ್ಷ ಜನ ಫಾಲೋ ಮಾಡ್ತಾರೆ ಅಂತ ಅಂದ್ರೆ ಆ ಜಾಬ್ ಅಷ್ಟು ಪವರ್ ಇದೆ. ಅದನ್ನ ಎಕ್ಸ್ಪ್ಲೋರ್ ಮಾಡಿದೀವಿ ನಾವು. ನೀವು ಅಷ್ಟೇ, ಪ್ರತಿ ಜಾಬ್ ಅಲ್ಲಿ ಶಕ್ತಿ ಇದೆ, ಜಾಬ್ ತಗೊಳ್ರಿ, ನಿಮ್ಮೊಳಗೆ ಡಿಸಿಪ್ಲಿನ್ ಅಳವಡಿಸ್ಕೊಳ್ರಿ.